ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಆಲೂ ಆನಿಯನ್ ಪರೋಟ. ಎಣ್ಣೆ ಇಲ್ಲದೇ ಈ ಆಲೂ ಆನಿಯನ್ ಪರೋಟಾನ ತುಂಬ ಸಿಂಪಲ್ಲಾಗಿ ನಾವು ಆಲೂ ಪರೋಟ ಮಾಡ್ಬೇಕಂತಂದ್ರೆ ಆಲೂ ಹೂರ್ಣನ ಸ್ಟಫಿಂಗಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಆದ್ರೆ ಇದ್ರೊಳಗೆ ನಾವು ಆ ಸ್ಟಫಿಂಗನ್ನು ಕೂಡ ರೆಡಿ ಮಾಡ್ಕೋತಾ ಇಲ್ಲ. ತುಂಬ ಸಿಂಪಲ್ಲಾಗಿ ಸರಳವಾದ ವಿಧಾನದಲ್ಲಿ ಯಾರು ಬೇಕಾದರೂ ಮಾಡ್ಕೋಬಹುದು. ಅಷ್ಟು ಸಿಂಪಲ್ ಆಗಿರುವಂಥ ವಿಧಾನದಲ್ಲಿ ತೋರಿಸ್ಕೊಡಾಕತ್ತೀನ್ರ. ಟಿಪ್ಸು ಮತ್ತು ಟ್ರಿಕ್ಸಿನ ಜೊತೆಗೆ ನಿಮ್ಮ ಮುಂದೆ ಹಾಜರಾಗೀನ್ರಿ. ಬರ್ರಿ ಹಂಗಂದ್ರೆ ಈ ಆಲೂ ಆನಿಯನ್ ಪರೋಟಾನ ಯಾವ ರೀತಿ ಮಾಡೋದು, ಏನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬರ್ರಿ. ನೋಡ್ರಿ, ಈಗ ನಾನು ಇದನ್ನು ಓಪನ್ ಮಾಡಿ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ನಮ್ಮ ಆಲೂ ಆನಿಯನ್ನ ಸ್ಟಫಿಂಗ್ ಒಳಗಡೆ ಯಾವ ರೀತಿಯಾಗಿದೆ ಅಂತ ನೋಡ್ರಿ ನೀವು. ಇದ್ರೊಳಗೆ ನಾವು ಸ್ಟಫಿಂಗನ್ನು ರೆಡಿ ಮಾಡಿ ಕೂಡ ಇಟ್ಟಿಲ್ಲ, ಆದರೂ ಕೂಡ ತುಂಬ ಸರಿಯಾಗಿ ಬಂದಿದೆ ನೋಡ್ರಿ. ನಮ್ಮ ಆಲೂ ಆನಿಯನ್ ಪರೋಟ ನೋಡ್ರಿ ಯಾವ ರೀತಿಯಾಗಿ ಒಳಗಡೆ ಸ್ಟಫಿಂಗ್ ಇದೆ ನೋಡ್ರಿ. ನಾವು ಹೂರ್ಣ ಕೂಡ ರೆಡಿ ಮಾಡ್ಕೊಂಡಿಲ್ಲ ಇದಕ್ಕೆ. ಒಂದು ಡಿಫ್ರೆಂಟ್ ಆಗಿರುವಂಥ ವಿಧಾನ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತಿ. ಒಂದು ಸಲ ನೀವು ಟ್ರೈ ಮಾಡಿದ್ರೆ ಅಂದರೆ ವಾರದಾಗ ಐದು ದಿವಸ ಇದನ್ನೇ ಮಾಡ್ತೀರಿ. ಬರ್ರಿ ಹಂಗಾದ್ರೆ ಹೆಂಗೆ ಮಾಡೋದಂತ ನೋಡೋಣ ಬನ್ನಿ ಬಂಧುಗಳೇ. Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನನ್ನ ಚಾನಲ್ನ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬರ್ರಿ ಹಂಗಾದ್ರೆ ಮೊದಲು ಹಿಟ್ಟನ್ನು ರೆಡಿ ಮಾಡ್ಕೋಬೇಕ್ರಿ ನಾವು. ಹಿಟ್ಟು ರೆಡಿ ಮಾಡ್ಕೊಳಕ್ಕೆ ನೋಡ್ರಿ, ಗೋಧಿ ಹಿಟ್ಟು ತೊಗೊಂಡೀನಿ ರೀ ನಾನಿಲ್ಲೇ. ಒಂದು ಎರಡು ಬೌಲ್ನಷ್ಟು ಒಂದಿಷ್ಟು ಉಪ್ಪು ಹಾಕಿದ್ದೀನಿ ರೀ. ಸ್ವಲ್ಪ ಸ್ವಲ್ಪ ನಾನು ನೀರು ಹಾಕಿದನ್ನ ನೀಟಾಗಿ ಸ್ವಲ್ಪ ಸಾಫ್ಟಾಗಿ ಕಲಸ್ಕೋಬೇಕ್ರಿ. ಜಾಸ್ತಿ ಗಟ್ಟಿಗೂ ಬ್ಯಾಡ್ರಿ, ಜಾಸ್ತಿ ಸ್ಮೂತೂ ಬ್ಯಾಡ್ರಿ. ಈ ಕಡೆ ಅಳಕೂ ಇರಬಾರ್ದು, ಈ ಕಡೆ ಗಟ್ಟಿಗೂ ಇರಬಾರ್ದು ರೀ. ಹಂಗೆ ಕಲಸ್ಕೋಬೇಕ್ರಿ ನಾವು. ಈಗ ನೋಡಿರಿ, ಸ್ವಲ್ಪ ಸ್ವಲ್ಪ ನಾನು ನೀರು ಹಾಕಿ ನಾನು ನೀಟಾಗಿ ಇದನ್ನು ಕಲಸ್ಕೊಳಕತ್ತೀನಿ ರೀ. ನನ್ನ ರೆಸಿಪಿಯಿಂದ ನಿಮಗೆ ಸ್ವಲ್ಪ ಆದರೂ ಪ್ರಯೋಜನ ಆಗ್ತೈತಿ ಅನ್ನೋದಾದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಪಕ್ಕನೇ ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ನ ನಿಮಗೆ ಮೊದಲು ಬಂದು ಸೇರ್ತಾವ್ರಿ. ಮಾಡ್ಕೊಂಡ್ರೆ ಹೌದಿಲ್ಲ ರೀ? ನೀವು ಮಾಡಿಲ್ಲ ಅಂದರೂ ಬರಂಗಿಲ್ಲ ಅಂತೇನಿಲ್ಲ ರೀ, ಬರ್ತಾವ್ರಿ. ಆದರೆ ಕೆಲವೊಂದು ಬರ್ತಾವೆ, ಕೆಲವೊಂದು ಬರಂಗಿಲ್ಲ ರೀ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕನಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ, ಒಂದು ಲೈಕ್ ಕೊಟ್ಕೊತ ಹೋದ್ರಿ ಅಂತಂದ್ರೆ ನಾವು ಹಾಕಿದ ತಕ್ಷಣ ನೋಟಿಫಿಕೇಷನ್ ಬಂದೇ ಬಿಡ್ತೈತ್ರಿ. ಒಂದು ಮಿಸ್ ಮಾಡ್ದೆ ಎಲ್ಲ ರೆಸಿಪಿನ ನೀವು ನೋಡ್ಬೋದು. ಅದಕ್ಕೋಸ್ಕರ ನಾವು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತೀವಿ ರೀ. ಈಗ ನೋಡ್ರಿ, ಕೈಗೆ ನಮ್ಮ ಹಿಟ್ಟು ಕೂಡ ಏನೂ ಹತ್ತಂಗಿಲ್ಲ ರೀ. ಅಷ್ಟು ಸಾಫ್ಟ್ ಆಗಿರುವಂಥ ಹಿಟ್ಟು ನಮಗೆ ರೆಡಿ ಆಗತ್ತೆ ರೀ. ಈಗ ನೋಡ್ರಿ, ಕೈಗೆ ಏನು ಹತ್ತೈತೇನ್ರಿ? ಏನೂ ಹತ್ತಂಗಿಲ್ಲ ರೀ. ಈಗ ನೋಡ್ರಿ, ನಾವು ಬೆರಳು ಹಾಕಿದ್ರೆ ಒಳಗೆ ಬೆರಳು ಹೋಗ್ಬೇಕ್ರಿ ನಮ್ಮ ಬೆರಳು ಹಿಟ್ಟಿನೊಳಗೆ, ಅಷ್ಟು ಸಾಫ್ಟಾಗಿ ಕಲಸ್ಕೋಬೇಕ್ರಿ. ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ್ರಿ. ಅಷ್ಟರೊಳಗಾಗಿ ನಾವು ಈಗೊಂದು ಚಿಕ್ಕದಾಗಿರುವಂಥ ಮಸಾಲೆನ ರೆಡಿ ಮಾಡ್ಕೋಬೇಕ್ರಿ. ಫ್ರೆಶ್ ಆಗಿರುವಂಥ ಮೆಣಸಿನ್ಕಾಯಿಯನ್ನು ತೊಳೆದು ಒರೆಸ್ಕೊಂಡು ಇಟ್ಕೊಂಡಿನ್ರಿ. ಆದ್ರೆ ಎಷ್ಟು ತೇವಾಂಶ ಇರಬಾರ್ದ್ರೆ, ಅದು ಫುಲ್ ಡ್ರೈ ಆಗಿರ್ಬೇಕ್ರಿ. ಎರಡು ಭಾಗ ಮಾಡ್ಕೋರಿ ಮೆಣಸಿನ್ಕಾಯಿ, ಇಲ್ಲ ಹಿಂಗೆ ಕಟ್ ಮಾಡ್ಕೋರಿ, ಸ್ವಲ್ಪ ಬ್ರೇಕ್ ಮಾಡ್ಕೋರಿ.
ಸ್ವಲ್ಪ ಎಣ್ಣೆ ಹಾಕ್ರಿ, ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊರಿ. ಹಿಂಗೆ ಯಾಕೆ ಮಾಡ್ಕೋಬೇಕಪ್ಪ ನಾವಂತಂದ್ರೆ, ನಾವು ಹಂಗೆ ಇಡೀದನ ಕಟ್ಟು ಮಾಡಿಲ್ಲ ಬ್ರೇಕು ಮಾಡಿಲ್ಲ ಅಂದ್ರೆ ಏನಾಗ್ತದೆ ರೀ, ನಾವು ಹಾಕಿ ಎಣ್ಣೆ ಹಾಕಿ ಹುರಿ ಮುಂದಾಗ ಅದು ಫಟ್ ಅಂತ ಹೊಟ್ಟು ಹಿಡಿದು ಮಖಕ್ಕೆಲ್ಲ ಸಿಡಿತೈತ್ರಿ. ಕಣ್ಣಿಗೆ ಏನಾದ್ರ ಸಿಡಿತಂದ್ರೆ ಕಣ್ಣಿಗೆ ಎಫೆಕ್ಟ್ ಆಗ್ತೈತ್ರಿ. ಅದಕ್ಕೋಸ್ಕರ ನಾವು ಎರಡು ಭಾಗ ಮಾಡಬೇಕು, ಇಲ್ಲ ಸ್ವಲ್ಪ ಮೆಣಸಿನ್ಕಾಯಿನ ಬ್ರೇಕ್ ಮಾಡ್ಬೇಕ್ರಿ. ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಸ್ವಲ್ಪ ಕಣಕಣ್ ಬೀಳುವಂಗೆ ಹುರಿದ ನಂತರ ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಸ್ವಲ್ಪ ಹುರಿದಾದ ನಂತರ ಒಂದು ಎರಡರಿಂದ ಎಂಟು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದರೆ ಅದನ್ನು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗುವಂಗೆ ಹುರ್ಕೊಂಡಿನಿ ರೀ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡ್ತೀನಿ ರೀ. ತಣ್ಣಗಾದ ನಂತರ ಮಿಕ್ಸಿ ಜಾರ್ನಲ್ಲಿ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ ರೀ. ಮೆಣಸಿನ್ಕಾಯಿಗೆ ಎಷ್ಟು ಬೇಕೋ ಅಷ್ಟ ಉಪ್ಪನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ರುಬ್ಬನ್ರಿ. ಈಗ ಇದನ್ನು ರುಬ್ಕೊಂಡು ಆತ್ರಿ. ನಾವು ನಮ್ಮ ಮಸಾಲೆ ಆಲೂ ಪರೋಟಾಕ ನಮ್ಮ ಹಸಿಮೆಣ್ಸಿನ್ಕಾಯಿ ಮಸಾಲೆ ರೆಡಿ ಆತ್ರಿ. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಈಗ ನಮ್ಮ ಹಿಟ್ಟು ತೊಗೊಳೋಣ್ರಿ ಸದ್ದು ನಾವು. ಇದನ್ನು ಸ್ವಲ್ಪ ಮಿದ್ಕೋರಿ, ಮಿದ್ಕೊಂಡು ಉದ್ದಕ್ಕೆ ಮಾಡ್ಕೊರಿ. ಇದ್ರೊಳಗೆ ನೋಡ್ರಿ ನಾನು ಎರಡು ಭಾಗ ಮಾಡ್ಕೋತೀನಿ ರೀ. ಒಂದು ಭಾಗನ ಮುಚ್ಚಿಡ್ರಿ. ಈಗ ಈ ಭಾಗದೊಳಗೆ ಕೂಡ ಎರಡು ಮಾಡ್ಕೋತೀನಿ ರೀ. ಗುಂಡಕ್ಕೆ ಮಾಡ್ಕೋರಿ. ಈಗ ಸ್ವಲ್ಪ ಇದಕ್ಕೆ ಒಣ ಹಿಟ್ಟು ಹಾಕ್ಕೊಂಡು ಗೋಧಿ ಹಿಟ್ಟು ರೀ. ತೆಳ್ಳಗ ಚಪಾತಿ ತಿಕ್ಕ್ರಿ. ಟಿಶ್ಯೂ ಪೇಪರ್ ಅಷ್ಟು ತೆಳ್ಳಗ ತಿಕ್ಕೋರಿ. ಈಗ ನೋಡ್ರಿ ಇಷ್ಟು ತೆಳ್ಳಗ ತಿಕ್ಕೊಂಡಿನ್ರಿ. ಎರಡು ಸೀಟ ರೆಡಿ ಮಾಡ್ಕೋಬೇಕ್ರಿ ನಾವು. ಈಗ ಒಂದು ಸೀಟಿನ ಮೇಲೆ ಒಂದಿಷ್ಟು ತುಪ್ಪ ಹಾಕ್ರಿ. ಇದಕ್ಕೊಂದು ಸ್ವಲ್ಪ ಮಸಾಲೆ ಹಾಕ್ಬೇಕ್ರಿ ನಾವು. ಇದು ಧನಿಯಾ ಪೌಡರ್ ರೀ, ಇದು ಆಮ್ಚೂರ್ ಪೌಡರ್ ರೀ, ಇದು ನೋಡ್ರಿ ಜೀರಿಗೆ ಪೌಡರ್ ರೀ. ಈಗ ನಾವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡ್ವಲ್ರಿ, ಆ ಪೇಸ್ಟ್ ಹಾಕೋರಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಏನಪ್ಪ ಕಲರ್ ಚೇಂಜ್ ಕಾಣ್ತೈತಿ ಅನ್ಕೋಬೇಡ್ರಿ, ಆ ಲೈಟಿನ ಫೋಕಸ್ಸಿಗೆ ಒಂದೊಂದು ಕಡೆ ಒಂದೊಂದು ಕಲರ್ ಕಾಣ್ತಿರ್ತಾವ್ರಿ ಅವು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಇದನ್ನು ಮಿಕ್ಸ್ ಮಾಡಿಕೊಂಡು ತುಂಬ ಎಲ್ಲ ಕಡೆ ಸವರಿ ಬಿಡ್ರಿ. ಅದ್ರ ಮೇಲೆ ಇನ್ನೊಂದು ಚಪಾತಿ ಹಾಕ್ರಿ. ನಾವು ಎರಡು ಮಾಡ್ಕೊಂಡು ಇಟ್ಕೊಂಡಿದ್ವಲ್ರಿ, ಎರಡೂ ಈವನ್ ಆಗಿರ್ಬೇಕ್ರಿ, ಅದು ಹೆಚ್ಚು ಕಮ್ಮಿ ಆಗಿರ್ಬಾರ್ದು ನಮ್ಮ ಚಪಾತಿ. ಈಗ ಸ್ವಲ್ಪ ಅದನ್ನು ಒತ್ತಿರಿ. ಒತ್ತಿದ್ರ ಮೇಲೆ ಒಂದಿಷ್ಟು ತುಪ್ಪ ಹಾಕ್ರಿ. ತುಪ್ಪ ಹಾಕಿ ತುಂಬ ಸವರ್ರಿ. ಇದ್ರ ಮ್ಯಾಲೆ ನೋಡ್ರಿ ಇದು ಅಚ್ಚ ಖಾರದ ಪುಡಿ ಹಾಕಿ ಒಂದು ಅರ್ಧದಕ್ಕೆ ನೋಡ್ರಿ ನಿಮ್ಮ ಹತ್ರ ಶೇಂಗಾ ಪುಡಿ ಇತ್ತು ಅಂದ್ರೆ ಹಾಕೋರಿ, ಅಂದ್ರೆ ಟೇಸ್ಟ್ ಜಾಸ್ತಿ ಆಗತ್ತೆ ರೀ. ಇಲ್ಲಂದ್ರೆ ಬಿಡ್ರಿ, ಏನು ಅವಶ್ಯಕತೆ ಇಲ್ಲರಿ. ನಿಮ್ಮ ಹತ್ರ ಇಲ್ಲಂದ್ರೆ ಸ್ಕಿಪ್ ಮಾಡಿರಿ. ಅದ್ರ ಮ್ಯಾಲೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡು ಈರುಳ್ಳಿ ಪೀಸ್ ಕಟ್ ಮಾಡಿದ್ದು ಹಾಕ್ಕೊಂಡಿದ್ರಿ. ಆದಷ್ಟು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೋರಿ. ಅದ್ರ ಮೇಲೆ ಸ್ವಲ್ಪ ಆಮ್ಚೂರು ಪೌಡ್ರ, ಒಂದಿಷ್ಟು ಜೀರಿಗೆ ಪೌಡ್ರ್ ಹಾಕೋರಿ. ಈ ಕಡೆಗೆ ನೋಡ್ರಿ ಕಸೂರಿ ಮೇಥಿ ಮತ್ತು ಕೊತ್ತಂಬರಿಯನ್ನು ಡ್ರೈ ಆಗಿರೋದು ಹಾಕೊಳಕತ್ತೀನಿ ರೀ ನಾನಿಲ್ಲಿ. ನೀವು ಫ್ರೆಶ್ ಆಗಿರುವ ಕೊತ್ತಂಬರಿಯನ್ನು ಕೂಡ ಹಾಕೋಬೋದು, ಇಲ್ಲ ನಾವು ಮೆಣಸಿನ್ಕಾಯಿ ಗ್ರೈಂಡ್ ಮಾಡ್ಕೊಂಡಿವಲ್ರಿ ಅದ್ರೊಳಗೆ ನೀವು ಕೊತ್ತಂಬರಿಯನ್ನು ಗ್ರೈಂಡ್ ಮಾಡ್ಕೊಂಡು ಹಾಕೋಬೋದು. ಈಗ ಇದನ್ನು ನೋಡ್ರಿ ಅದ್ರ ಮೇಲೆ ಫೋಲ್ಡಿಂಗ್ ಮಾಡಿರಿ. ಹಿಂಗೆ ಹಿಂಗೆ ಒತ್ತಿರಿ. ಒತ್ತಿ ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ರಿ, ತುಂಬ ಸವರ್ರಿ.
ಏನಪ್ಪ ಆಲೂ ಪರೋಟ ಅಂದರು ಆಲೂನ ಬರಲಿಲ್ಲಲ್ಲ ಅಂದ್ಕೊಂಡ್ರೇನ್ರಿ, ಈಗ ಬಂತು ನೋಡ್ರಿ ಆಲೂ. ಈಗ ಆಲೂ ನೋಡ್ರಿ, ನಾವು ಬೇಯಿಸಿರುವಂಥ ಆಲೂನ ಸ್ವಲ್ಪ ಕೈಯಾಗ ಮ್ಯಾಶ್ ಮಾಡ್ಕೊಂಡು ಹಾಕೊಂಡಿನ್ರಿ ನಾನು. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಂಡಿನ್ರಿ, ಒಂದಿಷ್ಟು ಜೀರಿಗೆ ಹಾಕೋರಿ, ಅದ್ರ ಮ್ಯಾಲೆ ಒಂದಿಷ್ಟು ಎಳ್ಳು ಹಾಕೋರಿ, ಬಿಳಿ ಎಳ್ಳು ರೀ, ನೀವು ಕರಿ ಎಳ್ಳು ಕೂಡ ಹಾಕೋಬೋದು. ಇದ್ರ ಮ್ಯಾಲೆ ಒಂದಿಷ್ಟು ಕೊತ್ತಂಬರಿ ಪೌಡ್ರ್ ಮಾಡ್ಕೊಂಡು ಹಾಕೊಳಕತ್ತೀನಿ ರೀ. ಸ್ವಲ್ಪ ಅಚ್ಚ ಖಾರದ ಪುಡಿ ರೀ. ಈಗ ಇದನ್ನು ಅದ್ರ ಮೇಲೆ ಫೋಲ್ಡ್ ಮಾಡಿರಿ. ನೋಡ್ರಿ ಎಷ್ಟು ಸಿಂಪಲ್ ಆಯ್ತದಿಲ್ರಿ ನಮ್ಮದು. ಈ ಆಲೂನ ನಾವು ಫ್ರೈ ಮಾಡೋದಾಗಲಿ, ಎಣ್ಣೆ ಹಾಕೋದಾಗಲಿ, ಮಸಾಲ ಆಗಲಿ ಏನೂ ಅವಶ್ಯಕತೆ ಇಲ್ಲರಿ. ಆರಾಮಾಗಿ ಹಿಂಗೆ ಮಾಡ್ಕೋಬೋದ್ರಿ. ಇದನ್ನ ಈಗ ನೋಡ್ರಿ, ಮ್ಯಾಲ ಕೆಳಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನಾವು ನೀಟಾಗಿ ಇದನ್ನು ಒತ್ತಬೇಕ್ರಿ. ನಿಮಗೆ ಗುಂಡಕ್ಕೆ ಬೇಕಂದ್ರೆ ಗುಂಡಕ್ಕೆ ಒತ್ತಿರಿ, ಇದೇ ಟ್ರಯಾಂಗಲ್ ಬೇಕಂದ್ರೆ ಟ್ರಯಾಂಗಲ್ ಒತ್ತಿರಿ. ನಿಮಗೆ ನಿಮಗೆ ಹೆಂಗೆ ಬೇಕು ಹಂಗೆ ಒತ್ತಿರಿ. ನಾನು ಇದು ಹೆಂಗೈತಿ ಹಂಗೆ ಒತ್ತಾಕತ್ತೀನಿ ರೀ. ಈಗ ಒಂದು ಸ್ವಲ್ಪ ದಪ್ಪನೇ ಆಗತ್ತೆ, ಇದು ತೆಳ್ಳಗೆ ಬರಂಗಿಲ್ಲ ರೀ ಅಷ್ಟೊಂದು. ಈಗ ಆಲ್ರೆಡಿ ನಾನು ಬಿಸಿ ಮಾಡಾಕಿಟ್ಟಿನಿ ರೀ ಹಂಚ, ಅದ್ರೊಳಗೆ ಹಾಕ್ತೀನಿ ರೀ. ನೋಡಿರಿ ನಮ್ಮ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಆಲೂ ಪರೋಟ ಹೆಂಗೆ ಕಾಣಕತ್ತೈತ್ರಿ, ಅದು ಸೂಪರ್ ಆಗಿರ್ತೈತ್ರಿ. ಟೇಸ್ಟ್ ಮಾತ್ರ ನಂಬರ್ ಒನ್ ಆಗಿರ್ತೈತ್ರಿ. ಹಾಕಿದ ಮೇಲೆ ಸ್ವಲ್ಪ ಹೊಳ್ಳಿ ಹಿಂಗೆ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಮತ್ತೊಂದು ಸ್ವಲ್ಪ ಹೊಳ್ಳಿ ಹಾಕಿದ ಮೇಲೆ ಸ್ವಲ್ಪ ಕಲರ್ ನೋಡ್ರಿ ಕೆಂಪಾಗೈತ್ರಿ ನಮ್ದು, ಅಲ್ಲಲ್ಲ ಕೆಂಪಾಗೈತೆ ಹೌದಿಲ್ರಿ. ಈಗ ಒಂದಿಷ್ಟು ತುಪ್ಪ ಹಾಕಿ ನಾವು ಎರಡೂ ಕಡೆ ತುಪ್ಪ ಹಾಕಿ ನೀಟಾಗಿ ಎರಡೂ ಕಡೆಗೆ ನಾವು ಸ್ವಲ್ಪ ಕ್ರಿಸ್ಪಿ ಆಗಲಿ ರೀ, ಅಂದ್ರೆ ಟೇಸ್ಟ್ ಭಾಳ ಇರ್ತೈತ್ರಿ. ಒಳಗಡೆ ನಮ್ದೆಲ್ಲ ಸಾಮಗ್ರಿ ಹಸಿದೈತ್ರಿ, ಅದು ಸ್ವಲ್ಪ ಬೇಯ್ನೂ ಬೇಯ್ಬೇಕ್ರಿ. ಎರಡೂ ಕಡೆಗೆ ನಾವು ಹಿಂಗೆ ತುಪ್ಪ ಹಾಕಿ ನೀಟಾಗಿ ನಾವು ಸುಡ್ಬೇಕ್ರಿ. ಈಗ ಎಲ್ಲ ಕಡೆ ನಾವು ನೀಟಾಗಿ ಸುಟ್ಟಾತ್ರಿ. ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಇವಾಗ ನಾನು ತಟ್ಟಿ ಒಳಗೆ ಹಾಕಾಕತ್ತಿ ನೋಡ್ರಿ. ಇದಕ್ಕೊಂದಿಷ್ಟು ತುಪ್ಪ ಹಾಕಿ ಮೊದಲಿಗೆ ಮಕ್ಕಳಿಗೆ ಕೊಟ್ಟು ಬರ್ತೀನಿ ರೀ. ಮಕ್ಕಳ ಹಸ್ಕೊಂಡಾರ್ರಿ, ಯಾವಾಗ ನಮಗೆ ಟಿಫಿನ್ ಕೊಡ್ತಾರಂತ ಕಾಯಕತ್ತಾರ್ರಿ ಅವರು. ಈಗ ಇದನ್ನು ಕೊಟ್ಟ ಬಂದೆ ರೀ. ಇದನ್ನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ ನಾನೀಗ ಎಷ್ಟು ಆರಾಮಾಗಿ ಕಟ್ ಆಗ್ತೈತಂತ ನೋಡ್ರಿ ನೀವು. ನೋಡ್ರಿ ಎಷ್ಟು ಸರಿಯಾಗಿ ಬರಾಕತ್ತೈತೆ ನೋಡ್ರಿ. ಹಿಂಗೆ ಮುರಿದ್ರೆ ಹಿಂಗೆ ಮುರಿತೈತ್ರಿ ನೋಡ್ರಿ. ಈಗ ಓಪನ್ ಮಾಡಿ ಒಳಗಿನ ಸ್ಟಫಿಂಗ್ ನಿಮಗೆ ತೋರಿಸ್ತೀನಿ ನೋಡ್ರಿ. ನಮ್ಮ ಆಲೂ ಮತ್ತು ಈರುಳ್ಳಿ ಮಸಾಲೆ ಆಹಾ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತ್ರಿ. ಸೂಪರ್ ಆಗಿರ್ತೈತ್ರಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಯಾವುದೇ ಕಷ್ಟ ಇಲ್ಲದೇ ಆರಾಮಾಗಿ ಯಾರು ಬೇಕಾದರೂ ಮಾಡುವಂಥ ವಿಧಾನದಲ್ಲಿ ತೋರಿಸ್ಕೊಟ್ಟಿನಿ. ನಿಮಗೆ ಈ ರೆಸಿಪಿ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎರಡ ಬಳ್ಳಿನಿಂದ ನೋಡ್ರಿ ಯಾವ ರೀತಿಯಾಗಿ ಕಟ್ ಆಗಾಕತ್ತೈತೆ ಅಂತೇಳಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಒಂದ ಒಂದು ಸಾರಿ ಟ್ರೈ ಮಾಡಿರಿ. ಈಗ ಆಲೂ ಪರೋಟ ಮಾಡೋದು ಏನಪ್ಪ ಕಷ್ಟ ಅನ್ನೋವ್ರಿಗೆ ಇಷ್ಟ ಆಗಿ ಮಾಡುವಂಥ ವಿಧಾನದಲ್ಲಿ ತೋರಿಸ್ಕೊಟ್ಟಿನ್ರಿ. ಯಾವುದೇ ಕಷ್ಟ ಇಲ್ಲದ ನೀವು ಕೂಡ ಮಾಡಿಕೊಂಡು ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.